ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಲ್ಲಿ ನಮ್ಮ ದೇಶದ ಮರ್ಯಾದೆಯನ್ನು ಕಳೆಯೋಕೆ ಪ್ರತಿದಿನ ಕೆಲವರು ಪ್ರಯತ್ನವನ್ನು ದೇಶದ ಒಳಗೆ ಮಾಡ್ತಾ ಇದ್ರೆ, ಇನ್ನು ಕೆಲವರು ವಿದೇಶದಲ್ಲಿ ಅಂಥದ್ದೇ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಅದರಲ್ಲಿ rahul gandhi ಮೊದಲ ಸ್ಥಾನದಲ್ಲಿರ್ತಾರೆ. ಅದಕ್ಕೆ ಅವರು ಬಳಕೆ ಮಾಡಿಕೊಳ್ತಾ ಇರೋದು ದೇಶವನ್ನು ಉದ್ಧಾರ ಮಾಡೋಕೆ, ದೇಶವನ್ನು ಕಟ್ಟೋಕೆ ಕೊಟ್ಟಿರೋ ರಾಜತಾಂತ್ರಿಕ ಪಾಸ್ಪೋರ್ಟನ್ನು. ಅದನ್ನು ಮುಟ್ಟುಗೋಲು ಹಾಕಿಕೊಳ್ಳಿ ಅನ್ನೋ ಮಾತುಗಳು ಈಗ ಕೇಳಿ ಬರ್ತಾ ಇವೆ. ಇನ್ನೊಂದು ಕಡೆ ರಾಹುಲ್ ಗಾಂಧಿಯ vote chori ಅವರಿಗೆ ರಿವರ್ಸ್ ಗೇರಲ್ಲಿ ತೆಲಂಗಾಣದಲ್ಲಿ ಹೊಡಿತಾ ಇದೆ. ತೆಲಂಗಾಣದಲ್ಲಿ ನಕಲಿ ವೋಟರ್ ID ಹಂಚಿಕೆ ಮಾಡಿರೋದಕ್ಕೆ congress ಪಕ್ಷದ ನಾಯಕನನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಆ ವಿಡಿಯೋ ಮತ್ತು ಫೋಟೋಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇವೆ. ಆದರೂ ಯಾವುದೇ congress ಕಲಿಗಳು ಮಾತಾಡ್ತಾ ಇಲ್ಲ. ಅದಕ್ಕೆ ಈಗ ಮೌನ ಯಾಕೆ, ಮಾತಾಡ್ರಪ್ಪ ಅಂತ ನಮ್ಮ ಜನರು ಕೇಳ್ತಾ ಇದ್ದಾರೆ. ಜೊತೆಗೆ rahul gandhi ಇಲ್ಲಿಯವರೆಗೂ ಹೇಳ್ತಾ ಇದ್ದ vote chori ಇದೇನಾ ಅಂತ ಕೇಳೋ ಹಾಗೆ ಮಾಡಿದೆ. ಹಾಗಾದ್ರೆ rahul gandhi ರಾಜತಾಂತ್ರಿಕ ಪಾಸ್ಪೋರ್ಟ್ ಇಟ್ಕೊಂಡು ಆಡ್ತಾ ಇರೋ ಆಟ ಏನು? vote chori ಹೆಸರಲ್ಲಿ ಅವರದ್ದೇ ಪಕ್ಷ ಸಿಕ್ಕಿಬಿದ್ದ ಪಾಠ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಪುಂಗಿದಾಸ ಪೆಂಗನ ಹಾಗೆ ಕಾಣಿಸೋ rahul gandhi ಅವರು ಮೌನವನ್ನು ಬಿಟ್ಟು ಮಾತಾಡಬೇಕು. ಇವಾಗ ಏನಾದರೂ ಮಾತಾಡದೆ ನಿದ್ರೆ ಮಾಡ್ತಾ ಇದ್ರೆ ಮುಂದೆ rahul ಗಾಂಧಿಯ ಮಾತನ್ನ ಯಾರು ಕೇಳೋಕೆ ರೆಡಿ ಇರಲ್ಲ. ಯಾಕಂದ್ರೆ ನಮ್ಮ ದೇಶದ ಗೌರವ ಯಾರಪ್ಪನ ಮನೆಯ ಸೊತ್ತು ಅಲ್ಲ, ಆಸ್ತಿನೂ ಅಲ್ಲ. ಅದನ್ನು ವಿದೇಶದಲ್ಲಿ ಕೂತ್ಕೊಂಡು ಹರಾಜು ಹಾಕೋಕೆ ಯಾವುದೇ ಅಯೋಗ್ಯನಿಗೂ ಅಧಿಕಾರ ಇರಲ್ಲ. ಇದನ್ನು ಮೊದಲು ಅರ್ಥ ಮಾಡಿಕೊಳ್ಳಬೇಕಾಗಿರೋದು ಮೊಂಡ, ದೇಶದ ದಂಡಪಿಂಡ, ವಿದೇಶಗಳಲ್ಲೇ ಕಾಲವನ್ನು ಕಳೆಯೋ ವಿಪಕ್ಷ ನಾಯಕ ರಾಹುಲ್ ವಿನ್ಸಿ ಗಂಡಿ ಅಂದರೆ rahul gandhi. ಪ್ರಜಾಪ್ರಭುತ್ವದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ನಿಜ. ಹಾಗಂತ ನಮಗೆ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಸಿಕ್ಕಾಪಟ್ಟೆ ದೇಶದ ವಿರುದ್ಧ ಮಾತಾಡೋದು, ಅದರಲ್ಲೂ ವಿದೇಶದಲ್ಲಿ ಕೂತ್ಕೊಂಡು ಭಾರತದ ವಿರುದ್ಧ ಅಜೆಂಡಾ ನಡೆಸೋದು, ಭಾರತದ ಪ್ರತಿಷ್ಠೆಯನ್ನು ಹಾಳು ಮಾಡೋಕೆ, ಭಾರತದ ಹೆಸರಿಗೆ ಕಪ್ಪು ಮಸಿಯನ್ನು ಬಳಿಯೋ ಪ್ರಯತ್ನವನ್ನು ಮಾಡೋಕೆ ಯಾವುದೇ ಭಾರತೀಯನಿಗೂ ಅಧಿಕಾರ ಇರಲ್ಲ. ಅದು rahul gandhi ಆದರೆ ಏನು, ರಹೀಂ ಖಾನ್ ಆದರೆ ಏನು, ಇಲ್ಲ ನಮ್ಮ ದೇಶದ ಯಾವುದೇ ವ್ಯಕ್ತಿ ಆದರೆ ಏನು. ಈಗ bjpಯ ಸಂಸದ ನಿಶಿಕಾಂತ್ ದುಬೆ ಅವರು ವಿದೇಶದಲ್ಲಿ ಭಾರತದ ವಿರುದ್ಧ rahul gandhi ಮಾತಾಡಿದ್ರ ಬಗ್ಗೆ, ಅದನ್ನೇ ಇಟ್ಕೊಂಡು ಅಜೆಂಡಾ ಮಾಡ್ತಾ ಇರೋದ್ರ ಬಗ್ಗೆ, ಜೊತೆಗೆ ಭಾರತದ ಪ್ರತಿಷ್ಠೆಗೆ ಧಕ್ಕೆಯನ್ನು ತಂದಿದ್ದಕ್ಕೆ ಮಾತಾಡ್ತಾ ಇದ್ದಾರೆ. ಅದು ಸಾಕಾಗಲ್ಲ ಅಂತ ರಾಹುಲ್ ಗಾಂಧಿಗೆ ಎರಡು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಅದರಲ್ಲಿ ಮೊದಲನೆಯದ್ದು, rahul gandhi ಅವರ ರಾಜತಾಂತ್ರಿಕ ಪಾಸ್ಪೋರ್ಟನ್ನು ಭಾರತ ಸರ್ಕಾರ ಮುಟ್ಟುಗೋಲು ಹಾಕಬೇಕು. ಎರಡನೆಯದ್ದು, rahul gandhi ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ. ಇಲ್ಲಿ ನಿಶಿಕಾಂತ್ ದುಬೆ ಕೇಳ್ತಾ ಇರೋದ್ರಲ್ಲೂ ಲಾಜಿಕ್ ಮತ್ತು ನ್ಯಾಯ ಇದೆ. ಯಾಕಂದ್ರೆ ರಾಜತಾಂತ್ರಿಕ ಪಾಸ್ಪೋರ್ಟ್ ನಮ್ಮ ದೇಶದ ವಿಶೇಷ ನಾಯಕರಿಗೆ ಮಾತ್ರ ಸಿಗೋದು, ಸಾಮಾನ್ಯ ಜನರಿಗೆ ಇದನ್ನ ಕೊಡೋದೂ ಇಲ್ಲ. ಅಂತಹ ಪಾಸ್ಪೋರ್ಟ್ ರಾಹುಲ್ ಗಾಂಧಿಗೂ ಸಿಕ್ಕಿದೆ. ಈ ರಾಜತಾಂತ್ರಿಕ ಪಾಸ್ಪೋರ್ಟನ್ನು ದೇಶದ ಹಿತಾಸಕ್ತಿಗೆ ಬಳಕೆಯನ್ನು ಮಾಡಬೇಕು.
ಆದರೆ rahul gandhi ಅವರದ್ದೇ ಪಕ್ಷದ ನಾಯಕರೆಲ್ಲ ಹೇಳಿಕೊಳ್ಳೋ ಹಾಗೆ ವಿದೇಶಕ್ಕೆ ಹೋಗೋದು ಖಾಸಗಿ ಸುತ್ತಾಟ ಮಾಡೋಕೆ. ಅಲ್ಲಿ ರಾಜತಾಂತ್ರಿಕ ಪಾಸ್ಪೋರ್ಟ್ ಇದ್ರೆ ಏರ್ಪೋರ್ಟಲ್ಲಿ VIP treatment ಸಿಗುತ್ತೆ, ವೀಸಾ ಕೂಡ ಬೇಗ ಸಿಕ್ಕಿಬಿಡುತ್ತೆ. ಅದೇ ನಾರ್ಮಲ್ ಪಾಸ್ಪೋರ್ಟ್ ಆದರೆ VIP treatment ಇರಲ್ಲ, ಯಾವುದೇ ವೀಸಾ ಆದರೂ ಅರ್ಜೆಂಟಲ್ಲಿ ಸಿಗಲ್ಲ. ಈಗ ಅದನ್ನೇ bjp ಸಂಸದ ನಿಶಿಕಾಂತ್ ದುಬೆ ಕೇಳ್ತಾ ಇದ್ದಾರೆ. ಈ rahul gandhi ಅನ್ನೋ ಮನುಷ್ಯನಿಗೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಯಾಕೆ ಸಿಕ್ಕಿದೆ? ಯಾವಾಗಲೂ ವಿದೇಶಕ್ಕೆ ಹೋಗಿ ಅಲ್ಲೇ ಕೂತ್ಕೊಂಡು ಭಾರತದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಭಾರತದ ವಿರುದ್ಧ ವಿಷವನ್ನು ಕಕ್ಕೋ ರಾಹುಲ್ ಗಾಂಧಿಗೆ ಯಾಕೆ ಕೊಡಬೇಕು ಅಂತ. ಅದನ್ನು ಮೊದಲು ಮುಟ್ಟುಗೋಲು ಹಾಕಿಕೊಳ್ಳಿ. ಇಂತಹ ಯೋಗ್ಯತೆ ಇಲ್ಲದ, ದೇಶದ ಬಗ್ಗೆ ಕಾಳಜಿ ಇಲ್ಲದವರಿಗೆ, ದೇಶದ ವಿರುದ್ಧವೇ ವಿದೇಶದಲ್ಲಿ ಕೂತ್ಕೊಂಡು ಅಜೆಂಡಾ ನಡೆಸೋರಿಗೆ ಯಾಕೆ ಇಂತಹ ಅಧಿಕಾರವನ್ನು ಕೊಡಬೇಕು ಅನ್ನೋದನ್ನು ನಿಶಿಕಾಂತ್ ದುಬೆ ಹೇಳ್ತಾ ಇದ್ದಾರೆ. ಜೊತೆಗೆ ರಾಹುಲ್ ವಿರುದ್ಧ ಕ್ರಮವನ್ನು ಜರುಗಿಸಿ ಅಂತಿದ್ದಾರೆ. ಯಾಕಂದ್ರೆ rahul gandhi ವಿದೇಶದಲ್ಲಿ ಕೂತ್ಕೊಂಡು ಭಾರತದ ವಿರುದ್ಧ ಕೊಡೋ ಯಾವುದೇ ಹೇಳಿಕೆಗಳಿಗೆ ಸಾಕ್ಷಿಗಳನ್ನು ಕೊಡಲ್ಲ. ಇನ್ನು ಅವರದ್ದೇ congress ಪಕ್ಷದಲ್ಲಿರೋ ಯಾವುದೇ ನಾಯಕರ ಬಳಿ ಅವರು ಎಲ್ಲಿಗೆ ಹೋಗಿದ್ದಾರೆ, ಯಾಕೆ ಹೋಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಿರಲ್ಲ, ಅವರು ತಿಳ್ಕೊಂಡಿರೋದು ಇಲ್ಲ. ಹಾಳಾಗಿ ಹೋಗ್ಲಿ, ಪಕ್ಷದಲ್ಲಿರೋ ನಾಯಕರಿಗೆ ಬೇಡ, ಖುದ್ದು rahul gandhi ಅವರಿಗೆ ಎಲ್ಲಿ ಹೋಗ್ತಾರೆ ಅಂತ ಗೊತ್ತಿರಲ್ಲ. ಹೋಗಿ ಆದ್ಮೇಲೆ ಗೊತ್ತಾಗತ್ತೆ ಅನ್ಸುತ್ತೆ ನಾನು ಈ ದೇಶಕ್ಕೆ ಬಂದಿದ್ದೀನಿ ಅಂತ. ಆ ದೇಶದಲ್ಲಿ ಈ ರಾಹುಲ್ ಗಾಂಧಿಯನ್ನ ಮಾತಾಡಿಸೋ, ಇವರ ಮಾತನ್ನ ಕೇಳೋ ಪೆಂಗಗಳು ಇರೋ ಯೂನಿವರ್ಸಿಟಿ ಇದಾವ ಅಂತ ಅವರ ತಂಡವನ್ನು ಹುಡುಕೋಕೆ ಹೇಳ್ತಾರೆ. ಅದಾದ ಮೇಲೆ ನಿನ್ನೆ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅವರ ಉಪನ್ಯಾಸ ಕೇಳಿದವರ ಕತೆ ಮುಗಿದೇ ಹೋಗಿಬಿಡುತ್ತೆ. ಹಾಳಾಗಿ ಹೋಗ್ಲಿ, ರಾಹುಲ್ ಸರ್ಕಾರದ ಕೆಲಸಕ್ಕೋ ಅಥವಾ ದೇಶದ ಕೆಲಸವನ್ನ ಮಾಡೋಕೆ ವಿದೇಶಕ್ಕೆ ಹೋಗಿರ್ತಾರ ಅಂದ್ರೆ ಖಂಡಿತ ಅಂತಹ ಒಳ್ಳೆ ಕೆಲಸವನ್ನ rahul gandhi ಮಾಡೋದೇ ಇಲ್ಲ. ಅಂತಹ ಚಾನ್ಸ್ ಇರೋದಕ್ಕೆ ಸಾಧ್ಯನೂ ಇಲ್ಲ. ಇಲ್ಲಿ rahul gandhi ಅವರ ಖಾಸಗಿ ಜೀವನಕ್ಕಾಗಿ ವಿದೇಶಕ್ಕೆ ಹೋಗ್ತಾರೆ ಅಂತ ಅವರೇ ಹೇಳಿಕೊಳ್ತಾರೆ, ಅವರ ಪಕ್ಷದ ನಾಯಕರು ಹೇಳ್ತಾ ಇರ್ತಾರೆ. ಆದ್ರೆ ಈ ಮನುಷ್ಯ ಒಬ್ಬ ಸಂಸದ ಮತ್ತು ವಿಪಕ್ಷ ನಾಯಕ, ಅವರು ಭಾರತ ದೇಶದ ಜನರಿಂದ ಆಯ್ಕೆಯಾಗಿರ್ತಾರೆ. ಅಂಥದ್ರಲ್ಲಿ ಪರ್ಸನಲ್ ಲೈಫ್ ಹೇಗ್ರಿ ಬರುತ್ತೆ? ಆಯಿತು, ಪರ್ಸನಲ್ ಲೈಫ್ಗೆ ಹೋಗಿದ್ದಾರೆ ಅಂದ್ಕೊಳ್ಳೋಣ ಅಂದರೆ ಒಂದು ವರ್ಷದಲ್ಲಿ 36 ವಿದೇಶ ಪ್ರಯಾಣವನ್ನು ಯಾವನಾದರೂ ಪರ್ಸನಲ್ ಲೈಫ್ಗೆ ಮಾಡ್ತಾನ? ಇಲ್ಲಿ ಪ್ರಧಾನಿ ಮೋದಿ ಅವರು ಯಾವುದೇ ವಿದೇಶ ಪ್ರವಾಸವನ್ನು ಮಾಡಿದರೂ ಕೂಡ ಅದರ ಕುರಿತು ಹೇಳಿಕೆಗಳನ್ನು ಕೊಡ್ತಾರೆ, ಅದರ ಕುರಿತಾದ ಫೋಟೋಗಳು ಮತ್ತು ವಿಡಿಯೋಗಳನ್ನು ಪೋಸ್ಟ್ ಮಾಡಿಕೊಳ್ತಾರೆ. ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ದೇಶದ ಜನರಿಗೆ ಆಗಾಗ ತಿಳಿಸ್ತಾ ಇರ್ತಾರೆ. ಆದರೆ rahul gandhi ವಿಪಕ್ಷ ನಾಯಕ ಅಂದರೆ ದೇಶದ ಪ್ರಧಾನಿಗೆ ಸಮನಾದ ಹುದ್ದೆ ಅಥವಾ ದೇಶದ ಪ್ರಧಾನಿಗೆ ಪರ್ಯಾಯ ಅಂತಲೂ ಕೂಡ ಅದನ್ನು ಕರೆಯಲಾಗತ್ತೆ. ಆದರೂ ಇವರು ಎಲ್ಲಿರ್ತಾರೆ, ಏನು ಮಾಡ್ತಾರೆ, ಯಾಕೆ ಹೋಗಿದ್ದಾರೆ ಅನ್ನೋದು ದೇಶದಲ್ಲಿ ಯಾರಿಗೂ ಗೊತ್ತಾಗಲ್ಲ. ಅದಕ್ಕೆ ಅಂತ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಿ ಅನ್ನೋ ಬೇಡಿಕೆಯನ್ನ ನಿಶಿಕಾಂತ್ ದುಬೆ ಇಡ್ತಾ ಇದ್ದಾರೆ. ಇನ್ನು ಬಿಜೆಪಿಯ sambit patra ಕೂಡ ಒಂದಷ್ಟು ದಿನಗಳ ಹಿಂದೆ ಇದನ್ನೇ ಹೇಳಿದ್ರು. ನಮ್ಮ ದೇಶದ ವಿಪಕ್ಷ ನಾಯಕ rahul gandhi ಸ್ಪೆಷಲ್ ಟ್ಯಾಲೆಂಟ್ ಏನೂ ಅಲ್ಲ, ಅವರನ್ನು ಯಾವುದೋ ಯೂನಿವರ್ಸಿಟಿ ಕರೆಸಿಕೊಳ್ಳುವಷ್ಟು ಅರ್ಹತೆ ಅವರಿಗಿಲ್ಲ.
ಆದರೂ ಅಲ್ಲಿನ ಯೂನಿವರ್ಸಿಟಿಗಳು ಯಾಕೆ ಕರೆಸಿಕೊಳ್ತಾವೆ? ಇದನ್ನು ಕೂಡ ತನಿಖೆ ಮಾಡಬೇಕು ಅಂತ. ಪಾಪ ಈ BJPಯ sambit patra ಅವರಿಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ, ಸ್ವಲ್ಪ ಕನ್ಫ್ಯೂಸ್ ಆಗಿದ್ದಾರೆ. rahul gandhi ಬಳಿ ಬಹಳಷ್ಟು ಟ್ಯಾಲೆಂಟ್ ಇದೆ. ಟ್ಯಾಲೆಂಟ್ ಇಲ್ಲ ಅಂತ ಹೇಳಿದರೆ ಅದನ್ನು ನಾನು ಒಪ್ಪಿಕೊಳ್ಳಲ್ಲ. ಯಾಕಂದರೆ Rahul ಗಾಂಧಿಯ ಬಳಿ ಅತ್ಯುತ್ತಮವಾದ ಟ್ಯಾಲೆಂಟ್ ಇದ್ದೇ ಇದೆ. ಅದಕ್ಕೆ ಯೂನಿವರ್ಸಿಟಿಗಳು ಅವರನ್ನು ಕರೆಸಿಕೊಳ್ಳುತ್ತವೆ. ಆ ಯೂನಿವರ್ಸಿಟಿಗಳಲ್ಲೂ ಎರಡು ಕ್ಯಾಟಗರಿ ಇವೆ. ಮೊದಲ ಕ್ಯಾಟಗರಿ ಅಂದರೆ ರಾಹುಲ್ ಟ್ಯಾಲೆಂಟ್, ಅಂದರೆ ನಮ್ಮ ದೇಶದ ವಿರುದ್ಧವಾಗಿ ಮಾತಾಡೋದು, ಇಲ್ಲದ ಕತೆಗಳನ್ನು ನಂಬೋ ಹಾಗೆ ಹೇಳೋದು. ಅದಕ್ಕಾಗಿ ಭಾರತದ ವಿರುದ್ಧ ಅಜೆಂಡಾ ನಡೆಸೋ ವಿಶ್ವವಿದ್ಯಾಲಯಗಳು ಕರೆಸಿಕೊಳ್ಳುತ್ತವೆ. ಅಪ್ಪಿತಪ್ಪಿ ಆ ಯೂನಿವರ್ಸಿಟಿಗಳು ಕರೆಸಿಕೊಳ್ಳದೇ ಇದ್ದರೂ rahul gandhi ಅವರ ಕಾಲನ್ನು ಹಿಡ್ಕೊಂಡಾದರೂ ಅಲ್ಲಿಗೆ ಹೋಗಿ ನಮ್ಮ ದೇಶದ ವಿರುದ್ಧ, ನಮ್ಮ ದೇಶದಲ್ಲಿ ಸಂವಿಧಾನ ಕತ್ರೆ ಮೇಹೆ ಅಂತ ಕತ್ತೆಯ ಹಾಗೆ ಮಾತಾಡ್ತಾರೆ. ಆದರೆ ತಮಾಷೆ ಅಂದರೆ ಸಂವಿಧಾನ ಯಾರಿಂದ ಕತ್ರೆ ಮೇಹೆ ಇಂಡಿಯಾದಲ್ಲಿ ಅಂತ ಇಲ್ಲಿಯವರೆಗೂ ಸರಿಯಾಗಿ ಹೇಳೇ ಇಲ್ಲ. ಇನ್ನು ಎರಡನೇ ಕ್ಯಾಟಗರಿ ಯೂನಿವರ್ಸಿಟಿಗಳು Rahul ಗಾಂಧಿಯನ್ನು ಒಬ್ಬ ಕಾಮಿಡಿಯನ್ ಅಂತಾನೋ ಇಲ್ಲ ಅಂದರೆ ಅವರನ್ನು ನೋಡಿ ನಗೋದಕ್ಕೆ ಕರೆಸಿಕೊಳ್ಳುತ್ತವೆ. ಅಂದರೆ ಈ ಯೂನಿವರ್ಸಿಟಿಗಳ ಪ್ರಕಾರ ರಾಹುಲ್ ಒಬ್ಬ ಜೋಕರ್ ಅಂತ. ಅಲ್ಲೂ ಕೂಡ Rahul ಗಾಂಧಿಯನ್ನು ಕರೆಸಿಕೊಳ್ಳದೇ ಇದ್ದರೂ brother brother give me one chance please ಅಂತ ಕೇಳಿಕೊಂಡು ಹೋಗ್ತಾರೆ. ಅವರು ಚಾನ್ಸ್ ಕೊಡಲ್ಲ ಅಂದರೂ rahul gandhi ಬಿಡೋದೇ ಇಲ್ಲ. ಇದೆಲ್ಲ ಟ್ಯಾಲೆಂಟ್ ಅಲ್ವೇನ್ರಿ? ಈ BJPಯ sambit patra ಅವರಿಗೆ ಇಂತಹ ಟ್ಯಾಲೆಂಟ್ಗಳನ್ನು ಗುರುತಿಸೋಕೆ ಆಗ್ತಾ ಇಲ್ಲ ಅಂದರೆ ಅವರ ವಿರುದ್ಧ bjp ಶಿಸ್ತು ಕ್ರಮವನ್ನು ತಗೋಬೇಕು. ಅದೇನೇ ಆದರೂ ನಮ್ಮ ವಿಪಕ್ಷ ನಾಲಾಯಕ ನಾಯಕ rahul gandhi vote chori ಆಗಿದೆ, vote chori ಆಗಿದೆ ಅಂತ ಹೋದ ಕಡೆಗಳಲ್ಲೆಲ್ಲ ಮಾತಾಡ್ತಾ ಇರ್ತಾರೆ. ಆದರೆ ಇವರದ್ದೇ congress ಪಕ್ಷದ ನಾಯಕ vote chori ಮಾಡಿ ಈಗ ತಗ್ಲಾಕೊಂಡಿದ್ದಾರೆ. ಇದರ ಬಗ್ಗೆ ರಾಹುಲ್ ಅನ್ನೋ ಹುಳ ಉಸಿರನ್ನೇ ಬಿಡ್ತಾ ಇಲ್ಲ. rahul gandhi ಈ ಥರ ಮೌನವಾಗಿದ್ದರೆ ನಮ್ಮಂಥವರಿಗೆ ಅನುಮಾನ ಬರಲ್ವಾ? ಖಂಡಿತ ಬರುತ್ತೆ. ಆಯಿತು, rahul gandhi ಏನೋ ಮಾತಾಡ್ತಾ ಇಲ್ಲ, ಎಲ್ಲೋ ವಿದೇಶದಲ್ಲಿ ಮಲಗಿಕೊಂಡಿದ್ದಾರೆ ಅಂದ್ಕೊಳ್ಳೋಣ. ಇಡೀ congress ಪಕ್ಷವೇ ಮೌನವಾಗಿ ಮಲಗಿಬಿಟ್ಟಿದೆ. ಅದರಲ್ಲೂ ನಮ್ಮ ರಾಜ್ಯದ ಮಂತ್ರಿ ಬೇಡದೇ ಇರೋದನ್ನು ಮಾತಾಡೋ, ಟ್ರಾಫಿಕ್ ಜಾಮ್ ಆಗ್ತಾ ಇರೋದು ಅಭಿವೃದ್ಧಿಯ ಸಂಕೇತ ಅಂತ ಹೇಳಿದ್ದ ಪ್ರಿಯಾಂಕ ಖರ್ಗೆ, ಅದೇ ರೀ ಹಿರಿ ಖರ್ಗೆ ಅವರ ಪುತ್ರ ಮರಿ ಖರ್ಗೆ ಕೂಡ ಇದನ್ನು ಮಾತಾಡ್ತಾ ಇಲ್ಲ. ಆದರೂ ಟ್ರಾಫಿಕ್ ಅತಿಯಾಗಿ ಜಾಮ್ ಆಗ್ತಾ ಇರೋದಕ್ಕೆ ಕಾರಣ ಕಿತ್ತು ಹೋಗಿರೋ ರಸ್ತೆಗಳು ಅನ್ನೋ ಕಾಮನ್ ಸೆನ್ಸ್ ಇಲ್ಲದವರು ಇದನ್ನು ಹೇಗೆ ಮಾತಾಡ್ತಾರೆ ಬಿಡಿಪ್ಪ. ಆದರೆ BJPಯ ರಘುನಂದನ್ ಇದೆಲ್ಲವನ್ನ ಬಹಿರಂಗಪಡಿಸಿದ್ರು. ಅದಾದ ಮೇಲೆ ಇಡೀ ದೇಶಕ್ಕೆ ಗೊತ್ತಾಗ್ತಾ ಇದೆ rahul gandhi ಒಬ್ಬ ವಿದೇಶಿ ಹೀರೋ, ಕಪಟ ನಾಟಕ ಮಾಡುವನು ಅಂತ ನಾವು ಹೇಳ್ತಾ ಇಲ್ಲ, ಅದೇ BJPಯ ರಘುನಂದನ್ ಹೇಳ್ತಾ ಇದ್ದಾರೆ. ಅದರಲ್ಲೂ ಮತದಾರರಿಗೆ ನಕಲಿ ಗುರುತಿನ ಚೀಟಿಗಳನ್ನು ವಿತರಣೆ ಮಾಡಿದ್ದಕ್ಕೆ ವಿ ನವೀನ್ ಯಾದವ್ ವಿರುದ್ಧ ತೆಲಂಗಾಣ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ಆ ವಿಡಿಯೋಗಳು ಮತ್ತು ಫೋಟೋಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇವೆ. ಅದೇ ಈಗ ಸಾಕ್ಷಿಯಾಗಿರೋದು. ಆದರೂ ನಮ್ಮ ದೇಶದಲ್ಲಿ ಯಾರಿಗೂ ತಲೆಗೆ ಬಾರದ vote chori ರಾಹುಲ್ಗೆ ಮಾತ್ರ ಬಂದಿತ್ತು.
ಅಂದರೆ ಅದನ್ನು ಅವರದ್ದೇ ಪಕ್ಷದವರು ಮಾಡಿದ್ದಾರೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಈಗ ಪೊಲೀಸರು ಜನತಾ ಪ್ರಾತಿನಿಧ್ಯ ಕಾನೂನು ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ರಘುನಂದನ್ ಈಗಾಗಲೇ ಚುನಾವಣಾ ಆಯೋಗಕ್ಕೆ ದೂರನ್ನು ಕೊಟ್ಟಿದ್ದಾರೆ. ಯಾವಾಗಲೂ ಪ್ರಜಾಪ್ರಭುತ್ವ ತೊಂದರೆಯಲ್ಲಿದೆ ಅಂತ ಹೇಳೋ ಹೊಲಸನ್ನು ತಿನ್ನೋ ನಾಯಕರು ಮತ್ತು rahul gandhi ಈಗ ಅದ್ಯಾಕೆ ಮಾತಾಡ್ತಾ ಇಲ್ಲ? ಅವರದ್ದೇ ಪಕ್ಷದವರು ಮಾಡಬಾರದನ್ನು ಮಾಡಿದರೆ ಆಗ ಪ್ರಜಾಪ್ರಭುತ್ವಕ್ಕೆ ಮತ್ತೆ ಸಂವಿಧಾನಕ್ಕೆ ಧಕ್ಕೆ ಆಗಲ್ವಾ? ಅಥವಾ ಅವರದ್ದೇ ಪಕ್ಷದವರು ಮಾಡೋದನ್ನ ಬೇರೆಯವರು ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳ್ಕೊಂಡು ಅದನ್ನೇ ವಿದೇಶದಲ್ಲೂ ಹೇಳ್ತಾ ಅಡ್ಡಾಡ್ತಾ ಇರೋದನ್ನ ಏನಂತ ಹೇಳಬೇಕು? ಇವರದ್ದೇ ಪಕ್ಷದವರು ನಕಲಿ ವೋಟರ್ ID ಹಂಚಿರೋದಕ್ಕೆ ಯೋಗ್ಯತೆ ಇಲ್ಲದ ನಾಲಾಯಕ್ ವಿದೇಶ ಸುತ್ತೋ ನಾಯಕ, ವಿಪಕ್ಷ ನಾಯಕ ರಾಹುಲ್ ಏನಾದರೂ ಮಾತಾಡ್ತಾರಾ ಅಂದರೆ ಖಂಡಿತ ಮಾತಾಡಲ್ಲ. ಯಾಕಂದರೆ ಭಾರತ ಏನೋ ಅವರಪ್ಪಂದಿರದ್ದೇ ಅನ್ನೋ ಹಾಗೆ ಬಹಳಷ್ಟು ಜನರು ಇಲ್ಲದನ್ನು ನಮ್ಮ ದೇಶದ ಒಳಗೆ ಹಾಗೆ ವಿದೇಶದಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ದೇಶದ ಮರ್ಯಾದೆಯನ್ನು ತೆಗೆಯೋ ಪ್ರಯತ್ನವನ್ನು ಮಾಡ್ತಾನೆ ಇರ್ತಾರೆ. ಆದರೆ ಇಲ್ಲಿ ಯಾವನೋ ಅಯೋಗ್ಯ ಮಾತಾಡಿದರೆ ದೇಶದ ಮರ್ಯಾದೆ ಹೋಗಲ್ಲ. ಒಂದು ದೇಶದ ಮರ್ಯಾದೆಯನ್ನ ದೇಶದ ಪ್ರಧಾನಿ ಆದವರನ್ನು ನೋಡಿ ಅಳತೆಯನ್ನು ಮಾಡಲಾಗತ್ತೆ. ಈ rahul gandhi ನೋಡ್ತಾ ಇದ್ರೆ ಒಂಥರ ಈ ನೊಬೆಲ್ ಪ್ರಶಸ್ತಿ ಸಿಗದ ಟ್ರಂಪ್ ನೋಡಿದ ಹಾಗೆ ಆಗ್ತಾ ಇದೆ. ಅವರು ಆಡಿದ ಹಾಗೆ ಇವನು ಆಡ್ತಾ ಇದ್ದಾನೆ. ಇದು ಗೆಳೆಯರೇ, rahul gandhi ರಾಜತಾಂತ್ರಿಕ ಪಾಸ್ಪೋರ್ಟ್ ಇಟ್ಕೊಂಡು ದೇಶವನ್ನು ಹಾಳು ಮಾಡೋಕೆ ಖಾಸಗಿ ಪ್ರಯಾಣ ಅನ್ನೋದನ್ನು ಹೇಳ್ಕೊಂಡು ಅಡ್ಡಾಡ್ತಾ ಇರೋದು ಮತ್ತು ಅವರದ್ದೇ ಪಕ್ಷದ ವೋಟ್ ಚೋರಿಯ ಬಗ್ಗೆ ಮಾತಾಡದೆ ಅತಿ ಬುದ್ಧಿವಂತರ ಹಾಗೆ ಆಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.